ಎಲ್ಲರಿಗೂ ನಮಸ್ಕಾರ, Gowramma cooking ಚಾನಲ್ಗೆ ಸ್ವಾಗತ. ನೋಡಿ, ನಾವತ್ತು ಮಜ್ಜಿಗೆ ಹುಳಿ ಸಾಂಬಾರು ಮಾಡ್ತಿದ್ದೀವಿ ರೀ. ತುಂಬ ಈಸಿಯಾಗಿರೋಂಥ ಸಾಂಬಾರು ರೆಸಿಪಿ. ನೋಡಿ, ಅರ್ಧ ಲೀಟ್ರ್ ಮೊಸರು ತೊಗೊಂಡಿದ್ದೀವಿ, ಒಂದು ಒಣಮೆಣ್ಸಿಕಾಯಿ, ಸ್ವಲ್ಪ ಜೀರಿಗೆ, ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಇದಿಷ್ಟು ಒಗ್ಗರಣೆಗೆ. ನೋಡಿ, ಮಜ್ಜಿಗೆ ಸಾಂಬಾರು ಮಾಡೋಕ್ಕೆ ಏನೇನು ಬೇಕಂತ ನೋಡ್ಕೊಳ್ಳೋಣ. ಇವಾಗ ಒಂದೆರಡು ಸ್ಪೂನ್ ಅಕ್ಕಿನ ನೆನೆಸಿಟ್ಕೊಂಡಿದ್ದೀವಿ, ಒಂದು ಸ್ಪೂನ್ ಜೀರಿಗೆ, ಒಂದು ಒಣಮೆಣ್ಸಿಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಬೆಳ್ಳುಳ್ಳಿ ಇಟ್ಕೊಂಡಿದ್ದೀವಿ ರುಬ್ಕೊಳ್ಳೋದಕ್ಕೆ. ಮತ್ತು ಖಾರದ ಪುಡಿ ಒಂದು ಸ್ಪೂನು, ಅರಿಶಿನ ಪುಡಿ ಕಾಲು ಸ್ಪೂನು. ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ಚಿಕ್ಕದು, ಅದಕ್ಕೆ ನಾವು ನೆನೆಸಿಟ್ಟಂಥ ಅಕ್ಕಿನ ಸೇರಿಸ್ಕೊತಿದ್ದೀವಿ. ಅಕ್ಕಿ ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಅಕ್ಕಿನ ಒಂದು ಎರಡು ರೌಂಡು ರುಬ್ಕೊಂಡ ನಂತರ ನಾವೀಗ ಜೀರಿಗೆ, ಕರಿಬೇವಿನ ಸೊಪ್ಪು, ಒಂದು ಒಣಮೆಣ್ಸಿಕಾಯಿ ತೊಗೊಂಡಿದ್ವಲ್ಲ, ಅದಿಷ್ಟನ್ನ ಸೇರಿಸ್ಕೊತಾ ಇದ್ದೀವಿ. ಸೇರಿಸ್ಕೊಂಡು ಇನ್ನು ಒಂದು ಸ್ವಲ್ಪ ತರಿತರಿಯಾಗಿ ರುಬ್ಕೊಂಬರ್ತೀವಿ.
ನೋಡಿ, ಈ ರೀತಿ ತರ್ತರಿಯಾಗಿ ರುಬ್ಕೋಬೇಕು.
ಇವಾಗ ಮಜ್ಜಿಗೆ ಸಾರು ಒಗ್ಗರಣೆ ಇಕ್ಕೊಳಕ್ಕೋಸ್ಕರ ನಾವು ಸ್ಟವ್ ಹಚ್ಬಿಟ್ಟು ಒಂದು ಪಾತ್ರೆನ ಬಿಸಿ ಇಟ್ಟಿದ್ದೀವಿ. ಪಾತ್ರೆ ಬಿಸಿ ಆಗ್ತಾ ಇದೆ. ನೋಡಿ, ಒಗ್ಗರಣೆ ಬೇಕಾದಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀವಿ. ಎಣ್ಣೆ ಬಿಸಿನ ಬಿಸಿ ಆದ ನಂತರ ನೋಡಿ, ಜೀರಿಗೆ ಜೀರಿಗೆ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಒಣಮೆಣ್ಸಿಕಾಯಿ ಸೇರಿಸ್ಬೇಕು. ಒಣಮೆಣ್ಸಿಕಾಯಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ನಾವು ಈರುಳ್ಳಿ ಸೇರಿಸ್ತಾ ಇದ್ದೀವಿ. ಹಂಗೇನೆ ಕರಿಬೇವು ಕೂಡ ಸೇರಿಸ್ತಾ ಇದ್ದೀವಿ. ನೋಡಿ, ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿ ಒಂದು ಅರ್ಧ ಭಾಗದಷ್ಟು ಬೆಂದರೆ ಸಾಕಾಗುತ್ತೆ ಮಜ್ಜಿಗೆ ಸಾಂಬಾರೆಲ್ಲ. ಹಂಗಾಗ್ಬಿಟ್ಟು ಒಂದು ಅರ್ಧ ಭಾಗ ಬೇಯಿಸ್ಕೊಂಡ್ರೆ ಸಾಕು ಈರುಳ್ಳಿನ. ನೋಡಿ, ಈರುಳ್ಳಿ ಅಷ್ಟು ಬೆಂದ ಮೇಲೆ ನಾವು ರುಬ್ಬಿರೋಂಥ ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಅಕ್ಕಿ ರುಬ್ಬಿರೋ ಅಂತ ಸೇರಿಸ್ಕೋಬೇಕು. ಸೇರ್ಸ್ಕೊಂಡು ಸೇರಿಸ್ತಾ ಇದೀವಿ. ಮಜ್ಜಿಗೆಗೆ ಮೊಸರಿಗೆ ಸ್ವಲ್ಪ ನೀರು ಸೇರಿಸ್ಬಿಟ್ಟು ಮಜ್ಜಿಗೆ ಥರ ಮಾಡ್ಕೋಬೇಕು. ನೋಡಿ, ಈ ಥರ ಇವಾಗ ಮಜ್ಜಿಗೆ ಸಾಂಬಾರು ಸೇರಿಸ್ತಾ ಇದೀವಿ. ಇವಾಗ ಸಾಂಬಾರು ಗಟ್ಟಿ ತಿಳುವು ಎಷ್ಟು ಬೇಕಷ್ಟು ನೋಡ್ಕೊಂಡು ನಾವು ನೀರು ಸೇರಿಸ್ಕೋಬೇಕಾಗುತ್ತೆ.
ಉಪ್ಪು ರುಚಿ ತಕ್ಕಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರದ ಪುಡಿ, ಅರ್ಶಿನ ಪುಡಿ, ನೀರು. ಮಜ್ಜಿಗೆ ಸಾಂಬಾರು ನಮಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ನೀರು ಹಾಕ್ಕೋಬೇಕು. ನಾವಿಷ್ಟು ನೀರು ಸೇರಿಸಿದ್ದೀವಿ ನೋಡಿ. ಈ ರೀತಿ ಇದೆ ಸಾಂಬಾರು. ಕುದ್ರೆ ಇನ್ನೊಂಚೂರು ಗಟ್ಟಿ ಆಗುತ್ತೆ, ಅದಕ್ಕೋಸ್ಕರ ನಾವಿಷ್ಟು ನೀರು ಸೇರಿಸ್ಕೊಂಡಿದ್ದೀವಿ. ಇವಾಗ ಚೆನ್ನಾಗಿ ಕುದಿಸ್ಕೋಬೇಕು ಇದನ್ನು. ನೋಡಿ, ಇವಾಗ ಸಾಂಬಾರು ಕುದೀತಾ ಇದೆ. ಇನ್ನೊಂದು ಟೈಮ್ ನಾವು ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಇನ್ನೂ ಒಂದು ಎರಡು ನಿಮಿಷ ಕುದಿಸ್ಕೊತೀವಿ. ನಾವು ಮತ್ತೊಂದೆರಡು ನಿಮಿಷ ಕುದಿಸ್ಕೊಂಡ ನಂತರ ಈಗ ಸಾಂಬಾರು ರೆಡಿಯಾಗಿದೆ. ಇಷ್ಟಾದರೆ ಸಾಕಾಗುತ್ತೆ ನೋಡಿ. ಸ್ಟವ್ ಆಫ್ ಮಾಡಿ ನಾವು ಕೆಳಗಡೆ ಇಟ್ಕೊಂಡ್ಬಿಟ್ಟು ನಿಮಗೆ ತೋರಿಸ್ತೀವಿ. ನೋಡಿ, ಮಜ್ಜಿಗೆ ಸಾಂಬಾರು ಯಾವ ರೀತಿ ಈ ಥರ ಗಟ್ಟಿನೂ ಇಲ್ಲ, ಈ ಕಡೆ ತೆಳ್ಳಗೂ ಇಲ್ಲ, ಒಂದು ಮೀಡಿಯಮ್ ಆಗಿದೆ ನೋಡಿ. ಮುದ್ದೆ ಜೊತೆ ಮತ್ತು ರೈಸ್ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಈ ಮಳೆಗಾಲದಲ್ಲಿ ಸೂಪರಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು. ಹೌದಾ?